ಹಾಯ್ ಎಲ್ಲರಿಗೂ, welcome back to my YouTube channel. ಏನಿದು ಬಸ್ ಸ್ಟಾಪ್ ತೋರಿಸ್ತಾ ಇದ್ದಾಳೆ ಅಂತ ನೋಡ್ತಾ ಇದ್ದೀರಾ? ಹೌದು, ನಾವು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಯಾರ್ಯಾರು ಹೋಗ್ತಾ ಇದ್ದೀವಿ ಅಂತಂದರೆ ನಾನು, ನಮ್ಮಮ್ಮ, ನನ್ನ ತಂಗಿ, ನಮ್ಮ ಆಂಟಿ, ನಮ್ಮ ಆಂಟಿ ಮಗಳು ಮತ್ತು ನಮ್ಮ ಅತ್ತಿಗೆ, ಆಂಟಿ ಮಗಳು ಗಂಡ, ಇಷ್ಟು ಜನನೂ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಮುಂಚೆ ಅತ್ತಿಗೆ ಎಲ್ಲ ಕರೆದ್ರು, ಬರಲ್ಲ ಅಂತ ಇದ್ದೆ. ಮಾದಪ್ಪನ ದಯೆ ಅನಿಸುತ್ತೆ. ಸೊ ಮಾದಪ್ಪ ನನ್ನ ಕರ್ಕೋತಾ ಇದ್ದಾನೆ ಅವನ ಬಳಿಗೆ, ಅವ್ನ ದರ್ಶನ ಮಾಡೋದಕ್ಕೆ ಅಂತ ಫೀಲ್ ಮಾಡಿಕೊಂಡೆ. ಯಾಕಂತಂದರೆ ಹೋಗಲ್ಲ ಅಂದಾಗಲೇ ದೇವ್ರು ಕರ್ಕೊಂಡು ಹೋಗ್ತಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅನ್ನಿಸ್ತು ನನಗೆ. ಅಂತೂ ಇಂತೂ ಬೆಟ್ಟಕ್ಕೆ ರೀಚ್ ಆದ್ವಿ. ಮತ್ತು ನನಗೆ ಗೊತ್ತಿರಲಿಲ್ಲ ನಮ್ಮ ದೊಡ್ಡಮ್ಮ ಬರ್ತಾರೆ ಅಂತ ಹೇಳ್ಬಿಟ್ಟು, ಅವರು ಕೂಡ ಬಂದಿದ್ದರು. ಬಂದಿದ ತಕ್ಷಣ ಒಂದು ಕಡೆ ಬ್ಯಾಗೆಲ್ಲ ಇಟ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ದು, ಚಿನ್ನದ ತೇರು ಬರೋ ತನಕ ನೋಡ್ಕೊಂಡಿರೋಣ ಅಂತ ಹೇಳ್ಬಿಟ್ಟು ಅಲ್ಲಿ ತನಕ ಫೋಟೋಸ್ ಎಲ್ಲ ತೊಗೊಂಡು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಇದ್ವಿ. ಆ್ಯಕ್ಚುಲಿ ಮಾದಪ್ಪನ ಬೆಟ್ಟಕ್ಕೆ ಹೋದ ತಕ್ಷಣವೇ ನಾವು ಧೂಪ ಹಾಕ್ತೀವಿ. ಧೂಪ ಹಾಕಿದ್ಮೇಲೇ ಮುಂದಿನ ಕಾರ್ಯ ಅಂತಲೇ ಹೇಳ್ಬೋದು. ಹಾಗೆ ಧೂಪ ಹಾಕಿದ್ಮೇಲೆ ಒಂದು ಸುತ್ತು ಬರೋಣ ಅಂತ ಹೋಗಿ ನೋಡ್ತಿದ್ದೀವಿ. ಈ ಥರ ರೋಡು ಡೆಮಾಲಿಷ್ ಮಾಡಿದರು. ಮತ್ತು ನಾವು ವಾಪಸ್ ಬಂದು ನಾವು ಬ್ಯಾಗ್ ಇಟ್ಟಿದ್ವಲ್ಲ ಅಲ್ಲೇ ಕೂತಿದ್ವಿ. ಏಳು ಗಂಟೆ ಆಗ್ತಿದ್ದಾಗಲೇ ಚಿನ್ನದ ತೇರು ಬಂತು. ತುಂಬ ಖುಷಿಯಾಯಿತು ಮಾದಪ್ಪನ ಹತ್ರದಿಂದ ನೋಡಿ. ಮತ್ತು ನನಗೆ ಎರಡು ರೂಪಾಯಿನೂ ಸಿಕ್ತು ಗೊತ್ತಾ, ದೇವರ ಆಶೀರ್ವಾದ ಅಂತಲೇ ಹೇಳ್ಬೋದು. ಬರಲ್ಲ ಅಂತಿರೋಳನ್ನ ಕರ್ಕೊಂಡು ಬಂದು ಅದರಲ್ಲೂ ಏನು ಪ್ರಸಾದ ಕೊಡ್ತಾರೆ ಅಂತಂದರೆ ಸಾಧ್ಯನಾ? ನನ್ನ ಮಗಳು ಹಂಗೂ ಹಿಂಗೂ ಬಿಡದೆ ಹೋದ ಸಲ ಲಾಸ್ಟ್ ಮಂತು ತಗೊಡು ಅಂತ ಇಟ್ಕೊಂಡು.
ನಮ್ಮ ದೊಡ್ಡಮ್ಮ ಚುರುಮುರಿ ಕೊಡ್ಸಿದ್ದಾರೆ, ನನ್ನ ಕಡೆಯಿಂದ thanks.
ಇಷ್ಟು ಜನನೂ ಹೋಗಿದ್ವಲ್ಲ, ಹೋದದ ಕಡೆ ಒಬ್ಬೊಬ್ಬರು ಕೊಡಿಸಿದ್ರು. ಆಗಲೇ ದೊಡ್ಡಮ್ಮ ಚುರುಮುರಿ ಕೊಡಿಸಿದ್ರು, ಇವಾಗ ಪುನಿ ಬಜ್ಜಿ ಮತ್ತು ಟೀ ಕೊಡಿಸಿದ್ರು. ಆದರೆ ನಾನು ಟೀ ಕುಡಿಯಲ್ಲ, ಸೊ ಬಜ್ಜಿ ತಿಂತಾಯಿದ್ದೀನಿ. ಬಜ್ಜಿ ಟೇಸ್ಟ್ ಚೆನ್ನಾಗಿತ್ತು. ಮತ್ತು ಇವತ್ತು ಅಮಾವಾಸ್ಯೆ ಆದ್ದರಿಂದ ಏನಾಗಿದೆ ಅಂದರೆ ತುಂಬ ರಶ್ ಇತ್ತು. ದಾಸೋಹ ಭವನಕ್ಕೆ ಹೋಗೋದಕ್ಕೆ ತುಂಬ ರಶ್ ಆಗಿರೋದ್ರಿಂದ ನಮ್ಮ ಆಂಟಿ ಮನೆಯಿಂದನೇ ಪುಳಿಯೋಗರೆ ತಂದಿದ್ದರು. ಅದನ್ನು ಸ್ವಲ್ಪ ತಿಂದಿದ್ವಿ, ಆದರೆ ಹೊಟ್ಟೆ ಸ್ಯಾಟಿಸ್ಫೈ ಆಗಿರಲಿಲ್ಲ ಹೊಟ್ಟೆಗೆ. ಮತ್ತು ಯಾರೋ ಹಿಂಗೆ ಚಾರ್ಜರ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಪಕ್ಕದ ರೂಮ್ಗೆ ಹೋದೆ ಕೇಳೋದಕ್ಕೆ. ಅವರು ಪ್ರಸಾದ ತಿಂತೀರಾ ಅಂತ ಹೇಳಿದ್ರು. ತಿಂತೀವಿ ಅಂತ ಹೇಳಿ ನಾನು ಎಲ್ಲರೂ ಹೋದ್ವಿ.
ಎಲ್ಲರೂ ಹೋಗಿ ಊಟ ಎಲ್ಲ ಮಾಡ್ಕೊಂಡು ಬಂದು ಮಲಗಿದ್ದು. ನೆಕ್ಸ್ಟ್ ಬೆಳಿಗ್ಗೆ ನಮ್ಮ ದೊಡ್ಡಮ್ಮ ಮೂರು ಗಂಟೆಗೆ ಎದ್ದು ಎಬ್ಸೋ ತನಕನೂ ಬಿಟ್ಟಿಲ್ಲ. ಹಂಗು ಹಿಂಗು ಐದು ಗಂಟೆ ಆಯಿತು. ಎದ್ದು ರೆಡಿಯಾಗಿ ಹೋಗೋಷ್ಟ್ರಲ್ಲಿ ಆರು ಗಂಟೆ ಆಯಿತು. ಆರೂವರೆಗೆಲ್ಲ ದರ್ಶನ ಮಾಡಿದ್ವಿ. ತುಂಬ ಚೆನ್ನಾಗಿ ದರ್ಶನ ಆಯಿತು. ಆಮೇಲೆ ಗಂಧದ ಕಡ್ಡಿ ಕರ್ಪೂರ ಕಚ್ಚಿ ದೇವ್ರಿಗೆ ನಮಸ್ಕಾರ ಮಾಡಿ ಪೆಂಜೆಲ್ಲ ಹಚ್ಚಿ ಪೂಜೆ ಎಲ್ಲ ಮಾಡಿ ಬೇಡ್ಕೊಂಡಿದ್ದಾಯಿತು. ಮಾರ್ನಿಂಗ್ ಫೀಲು ತುಂಬಾ ಚೆನ್ನಾಗಿತ್ತು. ಯಾಕಂತಂದರೆ ಅಷ್ಟೊತ್ತಿಗೆ ಬೆಳಿಗ್ಗೆನೇ ಎದ್ದು ದೇವ್ರ ದರ್ಶನ ಮಾಡೋದು ಅಂದರೆ ಒಂಥರ ಹ್ಯಾಪಿ ಫೀಲಿಂಗ್ ಆಗಿರ್ಬೋದು, ಗುಡ್ ವೈಬ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು. ಈಚೆ ಎಲ್ಲ ಪೂಜೆ ಎಲ್ಲ ಮಾಡಿ ದೇವ್ರ ದರ್ಶನ ಮಾಡಿದ್ವಿ. ತುಂಬ ಅಚ್ಚುಕಟ್ಟಾಗಿ ಮಾಡಿದ್ವಿ ದೇವ್ರ ದರ್ಶನ ಮಾತ್ರ, ಯಾವುದೇ ರೀತಿ ತೊಂದರೆ ಇಲ್ಲದೆ. ಏನಕ್ಕೆ ಈ ಥರ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ದಾರೋ ಅನ್ನೋದೇ ಗೊತ್ತಿಲ್ಲ. ಸುಮ್ಮನೆ ಆ್ಯಡ್ ಮಾಡಿದೆ ಕ್ಲಿಪ್ಪು. ನೋಡಿ ಎಷ್ಟು ವಿಭೂತಿ ಕಟ್ಟು ಎಷ್ಟು ಚೆನ್ನಾಗಿ ಹೊಡೆದಿದ್ದಾರೆ ಅಂತ. ಎಲ್ಲರಿಗೂ ಸೂಪರಾಗಿ ಬಂದಿತ್ತು ವಿಭೂತಿ ಕಟ್ಟು. ನನ್ನ ಮಗಳಿಗೆ ಪಾಪ ನಿದ್ದೆ ಪಾಪ, ಅವಳನ್ನ ಅಷ್ಟು ಬೇಗ ಬೇರೆ ಎದ್ದೇಳಿಸ್ಬಿಟ್ಟಿದ್ವಿ, ಸ್ವಲ್ಪ ಮಂಕಾಗಿದ್ಲು. ದೇವ್ರ ದರ್ಶನ ಮಾಡಿಕೊಂಡು ಚಿನ್ನದ ತೇರು ಆಚೆ ಬರುತ್ತಲ್ಲ, ಅಂದರೆ ಅದ್ರ ಲೆಫ್ಟ್ ರೈಟ್ ಸೈಡ್ಗೆ ಅಲ್ಲಿ ಗೇಟ್ ಓಪನ್ ಮಾಡಿದರು ಅಂದ್ಬಿಟ್ಟು ಒಳಗಡೆ ನುಗ್ಗಿದ್ವಾ. ಯಾವುದೋ ಅಂಕಲ್ ಬಂದ್ಬಿಟ್ಟು ಆಚೆ ಕಳಿಸ್ಬಿಟ್ರು. ಬರೋ ತನಕ ಈ ಥರ ಒಂದು ಕ್ಲಿಪ್ ಕ್ಲಿಪ್ಪಿಂಗ್ ಕ್ಯಾಪ್ಚರ್ ಮಾಡಿಕೊಂಡೆ. ನೋಡಿ ನನ್ನ ಮಗಳು ಎಷ್ಟು ಡಲ್ಲಾಗಿದ್ದಾಳೆ ಅಂದ್ಬಿಟ್ಟು. ಮಾರ್ನಿಂಗ್ ಅಲ್ವಾ, ಎದ್ದು ಅಭ್ಯಾಸ ಇರಲ್ಲ ಅರ್ಲಿ ಮಾರ್ನಿಂಗ್ ಎದ್ದು. ಎಲ್ಲ ಮುಗಿಸ್ಕೊಂಡು ಬ್ರೇಕ್ಫಾಸ್ಟ್ಗೆ ಹೋದ್ವಿ, ಯಾಕಂದರೆ ಹೊಟ್ಟೆ ಹಸಿತಾಯಿತ್ತು. ಆರೂವರೆಗೆಲ್ಲ ದರ್ಶನ ಆಯಿತು. ಒಂಬತ್ತು ಗಂಟೆಗೆಲ್ಲ ತಿಂಡಿ ಆಗಿತ್ತು. ತಿಂಡಿಗೆ ಬೇಳೆಭಾತು ಮತ್ತು ಪೊಂಗಲ್ ಮಾಡಿದರು. ಪೊಂಗಲ್ ನಾನು ಎರಡು ಸಲ ಹಾಕ್ಕೊಂಡು ತಿಂದೆ, ಯಾಕಂದರೆ ನನಗೆ ಸ್ವೀಟ್ ಅಂದರೆ ತುಂಬ ಇಷ್ಟ. ಬಟ್ ನನಗೆ ಹುಲ್ಕಲ್ಲು ಇರೋದ್ರಿಂದ ಆದರೂ ಕಂಟ್ರೋಲ್ ಮಾಡ್ಕೋತಾಯಿದ್ದೀನಿ. ಅಂದರೆ ನನ್ನ ಮಗಳಿಗೆ ಅವಳು ಸರಿಯಾಗಿ ತಿನ್ನಲಿಲ್ಲ ತಿಂಡಿ ಅಂತ ಹೇಳ್ಬಿಟ್ಟು ನಾನು ದೋಸೆ ತರೋಣ ಅಂತ ಹೋಗಿದ್ದೆ. ಆವಾಗ ಆನೆದು ಆನೆ ಒಂದು ರೌಂಡ್ಸು ಕರ್ಕೊಂಡೋಗಿದ್ದರು ಆನೆನ. ಆವಾಗ ಆನೆಗೆ ಏನಾದ್ರು ತಿನ್ನಿಸ್ತಿದ್ರೆ ಎಲ್ಲ ಆದರೂ ಅದು ಸೊಂಡ್ಲನ್ನ ಹಿಂಗೆ ಮೇಲ್ಗಡೆ ಎತ್ಕೋತಾಯಿತ್ತು. ಅದು ನೋಡಿಬಿಟ್ಟು ಎಷ್ಟು ಮುದ್ದು ಮುದ್ದಾಗಿ ಮಾಡ್ತಾಯಿದೆ ಆ್ಯಕ್ಷನ್ಗಳು ಅಂತ ನೋಡಿ ಖುಷಿ ಆಯಿತು. ನನ್ನ ಮಗಳಿದ್ದಿದ್ರೆ ಆ್ಯಕ್ಚುಲಿ ತುಂಬಾ ಖುಷಿ ಪಡೋವಳು. ಎಲ್ಲ ರೂಮಲ್ಲಿದ್ದರು ಆ್ಯಕ್ಚುಲಿ. ನಾವು ಈ ಕಡೆ ಬಂದಾಗ ಅವರು ರೂಮ್ಗೆ ಹೋದರು. ಮತ್ತು ಪುನಿ ಮತ್ತು ಅಮ್ಮು ಹೊಗೆನಕಲ್ ಫಾಲ್ಸ್ಗೆ ಕೇಳ್ಕೊಬರೋಣ ಅಂತ ಹೋದರು. ಬಟ್ ಅದು ಏನಾಯಿತು ಅಂತ ಹೇಳಿದ್ರೆ, ಐದೇ ನಿಮಿಷ ಅಲ್ಲಿ ನಿಲ್ಲಿಸೋದು ಹೊಗೇನಕಲ್ಗೆ ಹೋದ್ರೂ ಅಂತ ಹೇಳ್ಬಿಟ್ಟು ಮತ್ತೆ ಬಸ್ ಸಿಗೋದು ಲೇಟ್ ಆಗಿಬಿಡುತ್ತೆ ಅಂತ ಹೇಳಿದ್ರು.
ಎಲ್ಲ ಹೋಗ್ತಾ ಇದ್ವಿ. ಒಂದ್ ರೌಂಡು ಸ್ವಲ್ಪ ಹೊತ್ತು ಲಘು ನಿದ್ರೆ ಮಾಡ್ಕೊಂಡು ಹೋಗ್ತಾ ಇದ್ವಿ.
ನಾವು ಇವತ್ತೇ ಮನೆಗೆ ಹೋಗೋದ್ರಿಂದ ಬೇಡ ಬಿಡಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಆಮೇಲೆ ಸಾಲೂರು ಮಠಕ್ಕೆ ಹೋದ್ವಿ.
ಎಷ್ಟು ಜನ ಬಂದಿದ್ದೀವಿ ನೋಡಿ, ನಮ್ಮ ಗ್ಯಾಂಗು, ನನ್ನ ಪುಟಾಣಿ. ಸಾಲೂರು ಮಠಕ್ಕೆ ಹೋಗಿದ್ದು, ಅಲ್ಲಿ ದೇವ್ರು ನೋಡಿಕೊಂಡು ಆದರೆ ಅಲ್ಲೇ ಭೋಜನ ಮಾಡ್ಕೊಂಡು ಬಂದ್ವಿ.
ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದಿರೋದ್ರಿಂದ ಸಾಲೂರು ಮಠದಲ್ಲಿ ತೂಗುಡ್ಸಿ ತೂಗುಡ್ಸಿ ಒನ್ ಅವರ್ ನಿದ್ದೆ ಮಾಡೇ ಬಿಟ್ವಿ ಎಲ್ಲ ಸೇರಿಕೊಂಡು. ಆದರೆ ನನ್ನ ಮಗಳು ಮಾತ್ರ ನಿದ್ದೆನೇ ಮಾಡಲಿಲ್ಲ. ನಾವು ಒನ್ ಅವರ್ ನಿದ್ದೆ ಮುಗಿಸ್ಕೊಂಡಾದ್ಮೇಲೆ ಅವಳು ನಿದ್ದೆ ಮಾಡಿದ್ಲು.
ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಊರಿಗೆ ಹೊರಡ್ತಾ ಇದ್ದೀನಿ.
ಆಮೇಲೆ ಅಲ್ಲೆಲ್ಲ ಊಟ ಮಾಡಿದರು. ಊಟ ಮಾ ತಿನ್ಕೊಂಡೆಲ್ಲ ಬಂದ್ವಿ.
ಎಲ್ಲ ಆಲ್ರೆಡಿ ಪ್ಯಾಕ್ ಆಗಿದೆ. ನಮ್ಮ ಅತ್ತಿಗೆ ತಲೆ ಬಚ್ಚಿಸ್ಕೊತಾ ಇದ್ದಾರೆ, ನನ್ನ ತಂಗಿ ಮತ್ತು ನಮ್ಮ ಮಮ್ಮಿ ಕೆಳಗಡೆ ಇದ್ದಾರೆ.
ರೂಮಲ್ಲೆಲ್ಲ ಪ್ಯಾಕಪ್ ಎಲ್ಲ ಮಾಡಿಕೊಂಡು ಬ್ಯಾಗ್ನೆಲ್ಲ
ಇವಾಗ ಬ್ಯಾಗ್ ಎಲ್ಲ ಪ್ಯಾಕ್ ಆಯ್ತಲ್ಲ, ಇನ್ನು ಊರಿಗೆ ರಯ್ಯ.
ಬಸ್ ಸ್ಟಾಪ್ಗೆ ಹೋಗ್ತಾ ಅಂದ್ವಿ ಟೀ ಕುಡ್ಕೊಂಡು ಹೋದ್ವಿ. ನನ್ನ ಮಗಳು ಪಾಪ ಏನೂ ತಿಂದಿರಲಿಲ್ಲ, ಅವಳಿಗೆ ಹಾಲು ಬಿಸ್ಕೆಟ್ ತಿನ್ನಿಸ್ಕೊಂಡು ಬಸ್ ಹತ್ಕೊಂಡು ಹೋದ್ವಿ.
ಟೀ ಕಾಫಿ ಎಲ್ಲ ಕುಡ್ಕೊಂಡು ಬಸ್ಗೆ ಹೋಗ್ತಾ ಇದ್ವಿ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Thank you so much for watching my videos.